ಹಲೋ, ನಮಸ್ತೆ, welcome to Nandu's Life Kannada. ಇದು ಬಂದು ಸುಮಾರು ಒಂದು ಎರಡು ವಾರ ಆದಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇರೋದು. ಸೊ ನಾನು ಎಷ್ಟೇ ಟ್ರೈ ಮಾಡಿದ್ರೆ ಕೂಡ ವಿಡಿಯೋನ ಮಾಡಬೇಕು, ಟೈಮ್ ಆಗ್ತಿಲ್ಲ ನನಗೆ. ಅಂದರೆ ಏನೇನೇ ರೀಸನ್ಸ್ ಇದ್ದರೆ ಕೂಡ, ವಿಡಿಯೋಸ್ ಇದ್ದರೂ ನನಗೆ ವಾಯ್ಸ್ ಕೊಡೋದಕ್ಕೆ ಕೆಲವೊಂದು ಇದು ತಗೋತಿದೆ ಟೈಮು. ಸೊ ಏನೂ ಮಾಡೋಕ್ಕಾಗೋದಿಲ್ಲ, ಕೆಲವೊಂದು ಮಾಡಲೇಬೇಕು. ಸೊ ಲಾಸ್ಟ್ ಇದರಲ್ಲಿ ಬಂದು ಬಟ್ಟೆ ಒಗ್ದಿದ್ನೆಲ್ಲ ಎತ್ತು ಹಂಗೆ, ಮಳೆ ಅಂದರೆ ಮಳೆ ಅಲ್ವಾ, ಈ ದೀಪಾವಳಿ ಟೈಮಲ್ಲಿ ಫುಲ್ಲು ಜಡಿ ಥರ ಹಿಡ್ದಿತ್ತು. ಸೊ ಎಲ್ಲ ಎತ್ತಿ ಕಿಟಕಿಗಳಿಗೆ ಹಾಕಿದ್ದೆ. ಬೆಳಗ್ಗೆ ಎದ್ದಿದ ತಕ್ಷಣ ಫಸ್ಟು ಕಂಬಳಿ ಎಲ್ಲ ಮಡ್ಚಿಬಿಟ್ಟು, ಇದೆಲ್ಲ ಫ್ರಾಕೆಲ್ಲ ಮಡಚಿ ಅದನ್ನೆಲ್ಲ ನೀಟಾಗಿ ಒಣಗಾಕಿ ಎಲ್ಲ ಒಂದೊಂದೇ ಕೆಲಸ ಸ್ಟಾರ್ಟ್ ಮಾಡಿದ್ದೆ. ಸೊ ಫಸ್ಟು ಎದ್ದಿದ ತಕ್ಷಣ ಎಲ್ಲ ಕ್ಲೀನ್ ಮಾಡಿ, ನನಗೂ ಕೋಲ್ಡ್ ಹೆವಿ ಆಗಿಬಿಟ್ಟಿತ್ತು. ತಲೆನೋವು ಅಂದರೆ ತಲೆನೋವು, ಬಗ್ಸೋಕ್ಕೂ ಆಗ್ತಿರ್ಲಿಲ್ಲ. ಅಂಗಡಿಗೆ ಸ್ವಲ್ಪ ಲೇಟಾಗಿ ಹೋಗೋಣ ಅಂತ ಹೇಳಿ ಫಸ್ಟು ನಾನು ಸ್ಟಾರ್ಟ್ ಮಾಡಿದ್ದೇನೆ ಕೆಲಸ. ಕಸ ಗುಡಿಸಿ ಮನೆಯೆಲ್ಲ ನೀಟಾಗಿ ಒರೆಸ್ಕೊಂಡು ಆಮೇಲೆ ಟಿಫನ್ ಎಲ್ಲ ಮಾಡಿ ಅಂಗಡಿಗೆ ಹೋಗೋಣ ಅಂತ ಹೇಳಿ ನಾನು ಕೆಲಸ ಸ್ಟಾರ್ಟ್ ಮಾಡಿದೆ. ಸೊ ಆ್ಯಸ್ ಯೂಶುವಲ್ ನನಗೆ ಹೆಂಗಾಗಿತ್ತು ಅಂದರೆ, ಭಾನುವಾರ ನಾನು ಬಟ್ಟೆ ಒಗೆದಿದ್ದು, ಸೋಮವಾರ ಬಂದು ಅಂಗಡಿಗೆ ಹೋಗಬೇಕಾಗಿತ್ತು. ಸೊ ಮೋ ಸೋಮವಾರ ಸ್ವಲ್ಪ ಲೇಟಾಗಿ ಹೋದೆ ಅಂಗಡಿಗೆ. ಮಂಗಳವಾರ, ಬುಧವಾರ ಆ್ಯಸ್ ಯೂಶುವಲ್ ನಂಗೆ ಮೂರು ದಿನ ಕೂಡ ಲೇಟ್ ಆಯಿತು. ಇದು ಬಂದು ಲಾಸ್ಟ್ ವೀಕ್ ಅಂದರೆ ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು ಆ ದಿನಗಳಲ್ಲಿ ನಡೆದಿರೋ ಅಂಥ ಒಂದು ವಿಡಿಯೋನ ಶೂಟ್ ಮಾಡ್ಕೊಂಡಿದ್ದು ನಾನು. ಸೊ ನಾನು ಬೆಳಗ್ಗೆ ಚಪಾತಿಗೆಲ್ಲ ನೀಟಾಗಿ ಕಲಿಸ್ಕೊಂಡು ಸಾಂಬಾರ್ಗೆ ಇಟ್ಬಿಡೋಣ, ಹಾಗೆಯೇ ಪಲ್ಯ ಏನಾದರೂ ಮಾಡ್ಕೊಳ್ಳೋಣ ಅಂತ ಹೇಳಿ ಒಂದೊಂದೇ ಪ್ರಿಪೇರ್ ಮಾಡ್ಕೋತಾ ಇದ್ದೆ. ಹೆಸರುಬೇಳೆ ಹಾಕಿ ಸಾಂಬಾರು ಮಾಡಿದೆ ಬೆಳಗ್ಗೆ. ಫಸ್ಟು ನಾನು ಸ್ಟಾರ್ಟ್ ಮಾಡಿದೆ ಸಾಂಬಾರ್ಗಿಟ್ಟೆ, ಚಪಾತಿಗಿಟ್ಟೆ. ಹಾಗೆ ಒಂದೆರಡು ಬದನೆಕಾಯಿ ಇತ್ತು, ಬದನೆಕಾಯಿ ಆಲೂಗಡ್ಡೆ ಹಾಕ್ಬಿಟ್ಟು ಪಲ್ಯ ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ದು. ಸೊ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ಮೈನಸ್ ಆಗಿದ್ದೀರಾ, ಗೊತ್ತಾಗ್ತಿದೆ ನನಗೆ, ಸೊ ಅನ್ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅಂತ. ಬಟ್ ನಾನು ಕೂಡ ತುಂಬ ಬ್ಯುಸಿ ಇರೋದ್ರಿಂದ, ಕೆಲಸಗಳು ಒಪ್ಕೊಂಡಿರೋದ್ರಿಂದ ಅದ್ರ ಕಡೆ ಗಮನ ಕೊಡಲೇಬೇಕಾಗಿದೆ ನನಗೆ. ತುಂಬ ಅಂದರೆ ತುಂಬ ಕಷ್ಟ ಆಗ್ತಿದೆ, ಚಾನಲ್ ರನ್ ಮಾಡೋಕ್ಕಾಗ್ತಿಲ್ಲ, ಮೈನಸ್ ಆಗ್ತಿದೆ ಅನ್ನೋದು ನನಗೆ ಗೊತ್ತಿದೆ, ಬಟ್ ನನಗೇನು ಮಾಡೋಕ್ಕಾಗ್ತಿಲ್ಲ. ಸೊ ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ ಅಂತ ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀನಿ. ಎಲ್ಲ ಕೆಲಸ ಮಾಡಿಬಿಟ್ಟು, ಅಂದರೆ ನನಗೆ ಇಷ್ಟೊಂದು ಅಂತ ನಾನು ಯಾವಾಗಲಿಂದನೂ ಅದನ್ನ ಟಾಸ್ಕ್ ಥರ ಇಟ್ಕೊಂಡಿರ್ತೀನಲ್ಲ, ಸೊ ಹಾಗೆ ಬೇಗ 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 ಮಾಡಿಕೊಂಡೆ. ಸೊ ಆ್ಯಸ್ ಯೂಶುವಲ್ ನನ್ನ ರೊಟೀನ್ ಅದೇ ಅದೇ ಥರನೇ ಇರ್ತಾಯಿತ್ತು. ಏನಪ್ಪ ಅಂದರೆ ನಂಗೆ ತುಂಬ ಖುಷಿಯಾಗಿದೆ, ಫಸ್ಟ್ ಟೈಮ್ ನಾನು ಒಂದು ರೀಲ್ ಮಾಡಿದೆ. ಆ್ಯಂಡ್ ಇವತ್ತು ನನಗೆ ಆ್ಯಸ್ ಯೂಶುವಲ್ ಒಬ್ಬರು ಕೂಡ ಬಂದು ಒಂದು ಇನ್ಸ್ಪೈರ್ ಅಂತಲೇ ಹೇಳ್ಬೋದು. ಗೊತ್ತಿಲ್ಲ ನನಗೆ, ಪಾಪ ಅವ್ರು ತುಂಬ ಒಳ್ಳೆ ಹುಡುಗರು ಬಂದರು, ಮಾಡ್ತಿದ್ರು. ಸೊ ಆ್ಯಸ್ ಯೂಶುವಲ್ ಮಾತಾಡ್ತಿದ್ರು. ನಾನು ಹಾಗೇನೆ ಅವ್ರ ಮುಖ ನೋಡಿದೆ. ಏನಂತೆ ಅಂತ ಕೇಳೋದಕ್ಕೆ ಅವ್ರು ಯೂಟ್ಯೂಬ್ ಮಾಡ್ತಾರಂತೆ ಅಂತ ಕೇಳೋದಕ್ಕೆ ಒಂದು ಚಿಕ್ಕ ಶಾರ್ಟ್ ಅವ್ರು ಮಾಡಿದ್ದು. ಸೊ ಮಾಡಿಬಿಟ್ಟು ನಾನು ಕೂಡ ಹೇಳ್ದೆ, ಈ ಥರ ಚಾನಲ್ ಮಾಡ್ತಿದ್ದೀನಿ, ನಂದು ಈ ಥರ ಡಾಲರ್ ಕಂಪ್ಲೀಟ್ ಆಗ್ತಾ ಇದೆ ಅಂತ ಹೇಳೋದಕ್ಕೆ, ಹೌದಾ, ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ ಅಂತ ಹೇಳಿ, ನಾನು ನಿಮ್ಮ ಜೊತೆ ಮಾಡ್ಕೋತೀನಿ ಅಂತ ಹೇಳಿ ಒಂದು ರೀಲ್ ಮಾಡಿಕೊಂಡ್ರು. ಸೊ ನಂಗೆ ತುಂಬ ಖುಷಿ ಆಯಿತು.
ಆ್ಯಂಡ್ ನಿಮ್ಗೆ ಕಳಿಸ್ಕೊಡ್ತೀನಿ ಅಂತ ಹೇಳಿ ಅವ್ರು ಹೋದರು. ನನ್ಗೆ ನಾನು ಸಿಕ್ಕಾಪಟ್ಟೆ ಖುಷಿ ಆಯ್ತು. ಯಾಕಂದ್ರೆ ನನಗೆ ಈ ಥರ ಯೂಟ್ಯೂಬರ್ಸ್ ಜೊತೆ ಏನಾದರೂ ಮಾಡಬೇಕು ಅಂತ ತುಂಬ ಆಸೆ ಇತ್ತು. ಸೊ ನಾನಿರೋ ಜಾಗದಲ್ಲೇ ಒಂದು ಆಪರ್ಚುನಿಟಿ ಸಿಕ್ಕಿದ್ದು ನನಗೆ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಆ್ಯಂಡ್ ಸೊ ಆಮೇಲೆ ಮನೆಗೆ ಬಂದು ಬಂದು ನಾನು ಒಂದು ಸ್ವಲ್ಪ ಕೆಲಸ ಐತೆಲ್ಲ ಮುಗಿಸ್ಕೊಂಡ್ಮೇಲೆ ನಾನು ಸುಮ್ಮನೆ ಯೋಚನೆ ಮಾಡ್ದಂಗೆ ನಾನೇನಾದರೂ ಟ್ರೈ ಮಾಡ್ಬೋದಾ, ಒಂದು ಸಿಂಗಲ್ಲಾಗಿ ಮಾಡ್ತಾರಲ್ವ ಇನ್ಸ್ಟಾದಲ್ಲೆಲ್ಲ ನೋಡ್ತಿರ್ತೀವಲ್ಲ, ಅದನ್ನ ಸುಮ್ಮನೆ ಟ್ರೈ ಮಾಡೋಣ ಅಂತ ಹೇಳಿ ಫಸ್ಟ್ ರೀಲ್ ಮಾಡಿದೆ. ಆ್ಯಂಡ್ ಒಂಥರ ಖುಷಿ ಆಯಿತು. ಗೊತ್ತಿಲ್ಲ ಅದಕ್ಕೆ ಎಷ್ಟು ಜನ ಲೈಕ್ ಆಗುತ್ತೆ, ಎಷ್ಟು ಜನ ಇಷ್ಟಪಡ್ತಾರಲ್ಲ ಗೊತ್ತಿಲ್ಲ. ಸುಮ್ಮನೆ ಹಾಗೆ ಟ್ರೈ ಮಾಡಿದ್ದೀನಿ ಫಸ್ಟ್ ಟೈಮು. ಅದನ್ನ ಕೂಡ ಇವತ್ತು ಇವತ್ತೇ ಅದನ್ನ ಯೂಟ್ಯೂಬ್ಗೆ ಇನ್ಸ್ಟಾಗೆ ಹಾಕೋಣ ಅನ್ಕೋತಾ ಇದ್ದೀನಿ. ಸೊ ನಿಮ್ಮೆಲ್ಲರ ಒಂದು ಪ್ರೀತಿ ವಿಶ್ವಾಸ ಹೀಗೆ ಇರಲಿ ಅಂತ ನಾನು ಕೇಳ್ಕೊತೀನಿ. ಏನಾದರೂ ಸಣ್ಣ ಪುಟ್ಟ ಕರೆಕ್ಷನ್ಸ್ ಇದ್ದರೆ ಹೇಳಿ, ಖಂಡಿತವಾಗ್ಲೂ ನಾನು ತಿದ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಯಾಕಂದರೆ ಬರ್ತಾ ಬರ್ತಾ ಯಾರೂ ಕಲ್ತ್ಕೊಂಡು ಬರೋದಿಲ್ಲ ಅಲ್ವಾ. ನಾನು ಕೂಡ ಫಸ್ಟು ಯೂಟ್ಯೂಬ್ಗೆ ಬಂದಾಗ ಏನೂ ಕಲ್ತಿರಲಿಲ್ಲ. ಪ್ರತಿಯೊಂದನ್ನು ಇನ್ನೊಬ್ಬರ ಚಾನಲಲ್ಲಿ ನೋಡಿ ಏನಾದರೂ ನಾನು ಹೊಸ್ದಾಗಿ ಕಲ್ತಿರೋದು, ಇಲ್ಲ ನಾನು ಯೂಟ್ಯೂಬ್ ನೋಡಿಕೊಂಡು ಹೇಗೆ ಮಾಡಬೇಕು, ಹೇಗೆ ಇದನ್ನು ನಾನು ಇದು ಮಾಡ್ಕೋಬೇಕು ಅಂತ ಹೇಳಿನೇ ಕಲ್ತಿರೋದು. ಸೊ ಪ್ರತಿಯೊಬ್ಬರಿಗೂ ಇದೊಂದು ಟಾಸ್ಕ್ ಅಂತಲೇ ಹೇಳ್ಬೋದು. ನಾವೆಲ್ಲ ಒಂದು ಯಾವುದನ್ನು ಬರ್ತಾ ಏನನ್ನು ಕಲಿಯೋದಿಲ್ಲ, ಬ ಬಂದ ಮೇಲೆ ಪ್ರತಿಯೊಂದನ್ನು ಕಲಿಯೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಎಲ್ಲರದ್ದು ಆದ ಅವ್ರವ್ರದ್ದೇ ಒಂದು ಸ್ಟೈಲ್ ಇರುತ್ತೆ, ಒಂದು ಮಾತಾಡೋ ಒಂದು ಸ್ಟೈಲ್ ಆಗಿರ್ಬೋದು, ಕೆಲಸ ಮಾಡೋ ಸ್ಟೈಲ್ ಆಗಿರ್ಬೋದು, ಒಂದು ಪ್ರತಿಯೊಂದು ಅವ್ರವ್ರದ್ದೇ ಅಂತ ಒಂದು ಇದು ಅಂತ ಇರುತ್ತಲ್ವ. ಸೊ ಅದನ್ನು ಹಾಗೇ ಒಬ್ರಿಗೆ ಓದೋದ್ರ ಮೇಲೆ ಇಂಟ್ರೆಸ್ಟ್ ಇರುತ್ತೆ, ಇಲ್ಲೊಬ್ರಿಗೆ ಇನ್ನೇನೋ ಮಾಡೋದು ಇಂಟ್ರೆಸ್ಟ್ ಇರುತ್ತೆ, ಇನ್ನು ಕೆಲವರು ತುಂಬ ಇದರಲ್ಲಿ ಯೋಚನೆ ಮಾಡ್ತಾರೆ. ಸೊ ಅವರವ್ರ ಪ್ಲ್ಯಾನಿಂಗ್ ಪ್ರಕಾರ ಅವ್ರವ್ರು ಮಾಡ್ತಿರ್ತಾರೆ. ಸೊ ಯಾವುದು ದೇವ್ರ ಕೈ ಬಿಡೋದಿಲ್ಲ. ಫಸ್ಟಿಗೆ ನಾವು ಏನೋ ಅದರಲ್ಲಿ ಅಕ್ಸೆಪ್ಟೇಷನ್ ಮಾಡಿಲ್ಲ ಅಂದರೆ ಕೂಡ ಹೋಗ್ತಾ ಹೋಗ್ತಾ ನಮಗೆ ಖಂಡಿತವಾಗ್ಲೂ ಮುಂದೆ ಒಳ್ಳೆಯದಾಗುತ್ತೆ ಅಂತ. ಸೊ ಆಲೂಗಡ್ಡೆ ಬದನೆಕಾಯಿ ಹಾಕಿಬಿಟ್ಟು ನಾನು ಉಪ್ಪು ಎಲ್ಲ ಹಾಕಿಟ್ಟೆ. ಆಮೇಲೆ ಹಾಗೇ ಧನಿಯಾ ಪುಡಿ, ಖಾರದ ಪುಡಿ ಎಲ್ಲ ಹಾಕಿ ಅದು ಫ್ರೈ ಆಗೋಕ್ಕೆ ಬಿಟ್ಬಿಟ್ಟೆ. ನೆಕ್ಸ್ಟು ಏನು ಸಾಂಬಾರಿಗೆ ಮಸ್ತ್ ಇಟ್ಕೊಂಡಿದ್ದೆ ಅದನ್ನೆಲ್ಲ ಒಗ್ಗರಣೆ ಹಾಕಬೇಕಾಗಿತ್ತು. ಸ್ವಲ್ಪ ನೀರು ಹಾಕಿ ಇದು ಈ ಕಡೆ ಬೇಯಕ್ಕೆ ಬಿಟ್ಟಿದ್ದೆ. ಅಮ್ಮನಿಗೆ ಹಾಗೇನೆ ಬಿಸಿ ನೀರು ಇಟ್ಬಿಟ್ಟೆ, ಪಾಪ ಇಲ್ಲಾಂದರೆ ಒಬ್ಬರೇ ಮಾಡ್ಕೊತಾರೆ ಅಂತ. ನಂಗೆ ಕಾಫಿ ಬೇಕಿತ್ತು, ಕಾಫಿ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಆ್ಯಂಡ್ ಸಾಸಿವೆ ಎಲ್ಲ ತಂದು ಎಲ್ಲ ಇದೆಲ್ಲ ಮಾಡಿ ಒಂದೊಂದೇ ಕುಕ್ಕರೆಲ್ಲ ವಿಸಿಲ್ ಬರ್ತಿತ್ತು. ಅದನ್ನೆಲ್ಲ ರೆಡಿ ಮಾಡ್ಕೊಳ್ಳೋಣ ಅನ್ನ ಎಲ್ಲ ಅಡುಗೆ ಎಲ್ಲ ಟೋಟಲಾಗಿ ಮಾಡಿ ಇಟ್ಬಿಟ್ಟು ಹೋಗ್ಬಿಟ್ರೆ ಮಧ್ಯಾಹ್ನ ಕೂಡ ನನಗೆ ಊಟ ಕೂಡ ಆಗುತ್ತೆ. ಆ್ಯಂಡ್ ಅಲ್ಲಿ ಅಮ್ಮ ಕೂಡ ಏನು ಅಡುಗೆ ಮಾಡ್ಕೊಳ್ಳೋ ಹಂಗೆ ಇರೋದಿಲ್ಲ ಅಂತ ಹೇಳಿ ನಾನು ಪ್ಲ್ಯಾನ್ ಮಾಡಿ ಅನ್ನ ಸಾಂಬಾರು ಚಪಾತಿ ಬಾಕ್ಸ್ಗೆ ಹಾಕ್ಕೊಂಡು ಹೋಗೋ ಹಾಗೆ ಎಲ್ಲ ಮಾಡಿಕೊಂಡು ನಾನು ಅಂಗಡಿಗೆ ಹೊರಟೆ. ಮಗಳನ್ನ ಸ್ಕೂಲ್ಗೆ ಅಂತ ಒಂದು ಆಟೋಗೆ ಹೇಳ್ಬಿಟ್ಟು ಹೊರಟುಬಿಟ್ಟೆ. ನಾನು ಹೊರಡಬೇಕು ಅಂತ ಹೇಳಿ ಆಲ್ರೆಡಿ ನನ್ನ ಮೈಂಡಲ್ಲಿ ಫಿಕ್ಸ್ ಮಾಡಿಟ್ಕೊಂಬಿಟ್ಟಿದ್ದೆ. ಸೊ ನಾನು ಅಂಗಡಿಗೆ ಹೋಗೋಷ್ಟ್ರೊಳಗೆ ಕರೆಕ್ಟಾಗಿ ಒಂಬತ್ತು ಗಂಟೆ ಆಗುತ್ತೆ. ಅಷ್ಟರೊಳಗಾಗಿ ಏನೆಲ್ಲ ಕೆಲಸ ಇದೆಲ್ಲ ಪೆಂಡಿಂಗ್ ಅದನ್ನೆಲ್ಲ ಮುಗಿಸ್ಕೊಂಡು ಹೋಗೋಣ ಅಂತ. ಹಾಗೇನೆ.
ಸುಳ್ಳಿನಿಂದ ಪಡೆದ ಒಂದು ಸ್ಥಾನ ಆಗಿರ್ಬೋದು, ಹಣ ಆಗಿರ್ಬೋದು, ಮೋಸ ಮಾಡಿ ಯಾರನ್ನೂ ಮೋಸ ಮಾಡಿ ಹಣ ಸಂಪಾದನೆ ಮಾಡಿರೋದಾಗಿರ್ಬೋದು, ಇನ್ನೊಬ್ಬರನ್ನ ಹೆದರಿಸಿ ಬೆದರಿಸಿ ನಾವು ತಗೊಳ್ಳೋ ಗೌರವ ಇದೆಯಲ್ಲ, ಈ ಮೂರನ್ನು ಯಾರಿಂದನೂ ಕಾಪಾಡ್ಕೊಳ್ಳೋಕ್ಕೆ ಆಗೋದಿಲ್ಲ. ಸೊ ನಾವು ಸುಳ್ಳು ಹೇಳಿ ಏನೋ ನಾನೇನೋ ಮೋಸ ಮಾಡ್ತಾ ಇರ್ತೀನಿ, ನಾನೇನೋ ಕೆಟ್ಟ ಕೆಲಸ ಮಾಡಿ, ನಾನು ತುಂಬ ಒಳ್ಳೆಯವಳು, ನನ್ನ ಕೋಪನೇ ಬರೋದಿಲ್ಲ, ನಾನು ಹಾಗೆ ಹೀಗೆ ಅಂತ ಹೇಳಿ ಇನ್ನೊಬ್ಬರ ಹತ್ರ ಹೇಳಿ ಅವ್ರ ಹತ್ರ ನಾನು ಪಡ್ಕೊಂಡಿರೋ ಗೌರವನ ಎಷ್ಟು ದಿನ ಇಟ್ಕೊಳ್ಳೋಕ್ಕಾಗುತ್ತೆ ಹೇಳಿ. ಸೊ ನಮ್ಮ ಮುಖ ಒಂದಲ್ಲ ಒಂದು ದಿನ ಆಚೆ ಬರಲೇಬೇಕು. ಸೊ ದರ್ಪ ತೋರಿಸಿ ನೀವು ನನ್ನ ಮೇಲೆ ನನಗೆ ಗೌರವ ಕೊಡಬೇಕು, ನೀವು ಹಾಗಿರಬೇಕು ಹೀಗಿರಬೇಕು, ನಾನು ನೋಡಿದ್ರೆ ಭಯ ಪಡಬೇಕು ಅಂತೇಳಿ ನಾವು ಅವ್ರನ್ನ ಹೆದರಿಸಿ ಬೆದರಿಸಿದ್ರೆ ಕೂಡ ಅವರು ಒಂದು ಪೇಷನ್, ಅವರು ಒಂದು ಇದು ತೀರೋವರೆಗೂ ಅವ್ರು ಸೈಲೆಂಟಾಗಿರ್ತಾರೆ. ಆಮೇಲೆ ಅವರು ಅವ್ರ ಧಾಟಿಯಲ್ಲೇ ಉತ್ತರ ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆ್ಯಂಡ್ ಇನ್ನೊಬ್ಬರಿಗೆ ಮೋಸ ಮಾಡಿ ನಾನು ಎಷ್ಟೇ ಹಣ ಕೂಡಿಟ್ಟರೆ ಕೂಡ ಆ ಹಣ ನನಗೆ ದಕ್ಕೋದೇ ಇಲ್ಲ. ನಾನೀಗ ಹತ್ತು ರೂಪಾಯಿ ಯಾರನ್ನ ಹತ್ರ ಆದರೂ ಕದ್ದಿದ್ರೆ ಆ ಹತ್ತು ರೂಪಾಯಿ ಕದಿಯೋಕೆ ಇನ್ನೊಬ್ಬ ಕಳ್ಳ ಇರ್ತಾನೆ, ಅವನು ಆ ಹತ್ತು ರೂಪಾಯಿ ಜೊತೆಗೆ ನಂದು ಇನ್ನೊಂದು ಹತ್ತು ರೂಪಾಯಿ ಸೇರಿಸಿನೇ ಹೋಗಿರುತ್ತೆ. ಸೊ ನನ್ನ ಹತ್ರ ಈಗ ನೈಂಟಿ ರುಪೀಸ್ ಇದೆ, ಹಂಡ್ರೆಡ್ ಮಾಡಬೇಕು ಅಂದ್ಬಿಟ್ಟು ಯಾರ್ದಾದ್ರೂ ಹತ್ತು ರೂಪಾಯಿ ಕದ್ದು ನಾನು ಇಟ್ಕೊಂಡಾಗ ನನ್ನ ತೊಂಬತ್ತು ರೂಪಾಯಿ ಕೂಡ ನನಗೆ ಸಿಗದೇ ಇರೋ ಥರ ಹೋಗ್ಬಿಡುತ್ತೆ. ಸೊ ಹಾಗೆ ಈ ಮೂರನ್ನು ನಾವು ದರ್ಪ ಮಾಡಿ ಆಗಿರ್ಬೋದು, ಮೋಸ ಮಾಡಿ ಆಗಿರ್ಬೋದು, ಹಾಗೆಯೇ ಇನ್ನೊಂದೇನೋ ಒಂದು ಸುಳ್ಳು ಹೇಳಿ ಆಗಿರ್ಬೋದು, ಈ ಮೂರನ್ನು ನಾವು ಮೂರನ್ನು ಪಡ್ಕೊಳ್ಳೋಕ್ಕಂತೂ ಸಾಧ್ಯನೇ ಇಲ್ಲ. ಯಾವುದು ನಮಗೆ ಯಾವಾಗ ಸಿಗಬೇಕು, ಹೇಗೆ ಸಿಗಬೇಕು, ನಾವು ನಡ್ಕೊಳ್ಳೋ ರೀತಿ ಯಾವುದು, ನಾವು ಹೇಗಿದ್ದೀವಿ ಯಾರ ಜೊತೆಗೆ ಅನ್ನೋದ್ರ ಬಗ್ಗೆ ನಮಗೆ ತುಂಬಾ ಚೆನ್ನಾಗಿ ದೇವರು ನಮಗೆ ಕೊಡ್ತಾನೆ, ಒಂದು ವರ ಅಂತಲೇ ಹೇಳ್ಬೋದು. ನಾವು ಅದನ್ನು ಮಾಡಲೇಬೇಕು. ಸೊ ನನಗೆ ತುಂಬ ಅಂದರೆ ತುಂಬಾ ಈ ಬುಕ್ಕುಗಳೆಲ್ಲ ಓದ್ತಾ ಇರಬೇಕಾದ್ರೆ, ಏನಾದರೂ ಸ್ಟೋರೀಸ್ ಓದ್ತಾ ಇರಬೇಕಾದ್ರೆ ಒಂದು ನಾಲೆಡ್ಜ್ ಅನ್ನೋದು ಬರುತ್ತಲ್ಲ. ಸೊ ಎಲ್ಲರೂ ಅಷ್ಟೇ, ಮಕ್ಕಳಿಗೆ ಯಾಕೆ ತುಂಬ ಚೆನ್ನಾಗಿ ನಾಲೆಡ್ಜ್ ಇರುತ್ತೆ, ಮಕ್ಕಳು ಯಾಕೆ ಎಲ್ಲದನ್ನೂ ಪಾಸಿಟಿವಾಗಿ ತೊಗೋತಾರೆ, ನೆಗೆಟಿವಾಗಿ ಯಾಕೆ ಮಕ್ಕಳು ತೊಗೊಳ್ಳೋದಿಲ್ಲ ಅಂತ ನಾವು ಒಂದು ನನ್ನ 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 ಅನಿಸಿಕೆ, ನಾನು ಅನ್ ತಿಳ್ಕೊಂಡಿದ್ದ ಪ್ರಕಾರ ಏನಂದರೆ ಮಕ್ಕಳು ಬುಕ್ಕು ಜಾಸ್ತಿ ಓದ್ತಾರೆ. ಈಗ ಬುಕ್ ಸ್ಕೂಲ್ ಬುಕ್ಸ್ ಆಗಿರ್ಬೋದು, ಇಲ್ಲ ಇನ್ನೇನೋ ಅವ್ರಿಗೆ ಪೇಪರ್ ಆಗಿರ್ಬೋದು, ಇನ್ನೇನೋ ಸುಭಾಷಿತ ಆಗಿರ್ಬೋದು, ತುಂಬ ಇಂಟ್ರೆಸ್ಟ್ ಇರುತ್ತೆ ಮಕ್ಕಳಿಗೆ. ನೀವು ಬುಕ್ಕು ಕೊಟ್ಟು ನೋಡಿ, ಬುಕ್ಕು ತುಂಬ ಓದ್ತಾ ಇರ್ತಾರೆ ಮಕ್ಕಳು. ಅಂಥ ಮಕ್ಕಳಿಗೆ ತುಂಬ ಚೆನ್ನಾಗಿ ನಾಲೆಡ್ಜ್ ಅನ್ನೋದಿರುತ್ತೆ ಆ್ಯಂಡ್ ಅವ್ರಿಗೆ ಬುದ್ಧಿ ಕೂಡ ತುಂಬ ಇದಾಗ್ತಾ ಇರುತ್ತೆ, ಇನ್ಕ್ರೀಸ್ ಆಗ್ತಾ ಇರುತ್ತೆ. ಸೊ ಓದು ಒಂದು ಹವ್ಯಾಸನೇ ಮಾಡ್ಕೋಬೇಕು. ನಮಗೆ ಬುಕ್ಕು ಓದೋಕ್ಕೆ ಟೈಮ್ ಇಲ್ಲ ಅಂದರೆ ಕೂಡ ಈಗ ತುಂಬ ಸ್ಟೋರೀಸ್ ಬರುತ್ತೆ ಅಲ್ವಾ ಪ್ರ ಇದ್ರದಲ್ಲೆಲ್ಲ ಫೋನ್ಗಳಲ್ಲಿ, ಅದನ್ನು ಮಾಡ್ಕೋಬೋದು. ಇಲ್ಲ ನಮ್ಗೆ ಅಷ್ಟು ಟೈಮ್ ಇಲ್ಲ, ತುಂಬ ಜನ ಕೆಲವರೆಲ್ಲ ಓದೋಕ್ಕೆ ನನಗೆ ಬರಲ್ಲ ಅನ್ನೋರೆಲ್ಲ ಈಗ ಒಂದು ಹವ್ಯಾಸ ಅಂತ ನಾವು ಮಕ್ಕಳಿಗೆ ಮಾಡಿಸ್ಲೇಬೇಕು. ಬುಕ್ ಓದೋದು, ಪೇಪರ್ ಓದೋದು, ಇದನ್ನು ಹವ್ಯಾಸ ಅಂತ ಮಾಡಿಸ್ಲೇಬೇಕು. ಹಾಗೆಲ್ಲ ನಮ್ಮ ಸ್ಕೂಲುಗಳಲ್ಲೆಲ್ಲ ಓದಿಸ್ತಿದ್ರು. ಕೆಲವೊಂದು ಕಡೆ ಹೀಗೂ ಸ್ಕೂಲುಗಳಲ್ಲಿ ಮಾಡ್ತಾರೆ ಆ ಕೆಲಸನ, ಬಟ್ ಕೆಲವೊಂದು ಕಡೆ ಅದು ರೂಲ್ ಅಪ್ಲಿಕೇಬಲ್ ಇಲ್ಲ.
ಯಾಕೆ ಅಂದರೆ ಮಕ್ಕಳಿಗೆ ನಾಲೆಡ್ಜ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇವಾಗ ಟ್ಯಾಬು, ಫೋನು, ಲ್ಯಾಪ್ಟಾಪು ಅಂತ ಬಂದಿರೋದ್ರಿಂದ ಮನೆಗೆ ಬಂದು ಕೂಡ ಅದನ್ನೇ ಯೂಸ್ ಮಾಡ್ತಾರೆ. ಸೊ ನಾವು ಅವಾಗ ಏನು ಮಾಡಬೇಕು ಅಂದರೆ ಬುಕ್ ಒಂದು ತೆಗೆದು ನಾವು ಅವ್ರ ಮುಂದೆ ಕುತ್ಕೊಂಡು ಬುಕ್ ಓದಿದ್ರೆ ಅವರು ಕೂಡ ಆ್ಯಸ್ ಯೂಶುವಲ್ ಬುಕ್ ಓದ್ತಾರೆ ಅಲ್ವಾ. ಸೊ ಅದು ನಮ್ಮ ಒಂದು, ನಾವು ಕೂಡ ಅದನ್ನ ರೂಢಿ ಮಾಡ್ಕೋಬೇಕು. ಸೊ ನನ್ನ ಸುಮಾರು ಜನ ಕೇಳ್ಬೋದು, ನೀನೇನು ಮಾಡ್ತೀಯಾ, ನೀನು ಅದನ್ನೇ ಮಾಡ್ತೀಯಾ ಅಂತ. ನಂಗೆ ಖಂಡಿತವಾಗ್ಲೂ ನನಗೆ ಟೈಮ್ ಇಲ್ಲ, ಅದಕ್ಕೆ ನಾನು ಮಾಡಲ್ಲ. ಅಂದರೂ ನನ್ನ ಫೋನಲ್ಲಿ ಯಾವುದಾದ್ರು ಸ್ಟೋರಿ ಹಾಕ್ಕೊಂಡು ಓದ್ತೀನಿ. ನನಗೆ ಓದೋದು ತುಂಬ ಇಷ್ಟ, ಓದ್ತೀನಿ ನಾನು. ಸೊ ನನ್ನ ಕೇಳ್ತಾರೆ ಸುಮಾರು ಜನ, ನೀನು ಇನ್ನೊಬ್ರಿಗೆ ಹೇಳೋಕ್ಕೂ ಮುಂಚೆ ನೀನು ಅದನ್ನ ಪಾಲಿಸ್ತಾ ಇದೆಯಾ ಅಂತ. ಯಾಕಂದರೆ ನನಗೆ ಕಾಮೆಂಟಲ್ಲಿ ಯಾವುದಾದ್ರೂ ಒಬ್ಬರು ಫುಲ್ ಫುಲ್ ವಿಡಿಯೋ ನೋಡಿದಾಗ ಅದು ಅಪ್ಲಿಕೇಬಲ್ ನನಗೆ ಆಗೇ ಆಗುತ್ತೆ. ಸೊ ಅದಕ್ಕೆ ನಾನು ಹೇಳ್ಬಿಟ್ಟಿದ್ದೀನಿ. ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪೂರ್ತಿ ವಿಡಿಯೋಸ್ನ ನೋಡಿ ನನಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಅನ್ಸಬ್ಸ್ಕ್ರೈಬ್ ಆಗಿದ್ದೀರಾ, ದಯವಿಟ್ಟು ಪ್ಲೀಸ್ ಪ್ಲೀಸ್ ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀನಿ, ಸಬ್ಸ್ಕ್ರೈಬ್ ಆಗಿ ಪೂರ್ತಿ ವಿಡಿಯೋಸ್ನ ನೋಡಿ. ಆ್ಯಸ್ ಯೂಶುವಲ್ ನನ್ನ ರೊಟೀನ್ ಹೇಗಿರುತ್ತೆ, ನನ್ನ ಕೆಲಸ ಹೇಗಿರುತ್ತೆ ಅನ್ನೋದನ್ನ ನಾನು ತೋರಿಸ್ತಾನೆ ಇರ್ತೀನಿ. ಹೀಗೆ ನನ್ನ ಡೈಲಿ ವಿಡಿಯೋಸ್ಗೆ ಫಾಲೋ ಮಾಡಿ ಅಂತ ಕೇಳ್ಕೊಳ್ತಾ thank you.